ಡೇಟಾಬೇಸ್ ಅನ್ನ, ಖಾತೆಗಳನ್ನ ನೀವು ಡಿಜಿಟಲೀಕರಣ ಮಾಡಿ ಅಂತ. ಸೊ ಅದನ್ನ ಮುಂದಿನ ತಿಂಗಳಿಂದ ನಾವು ಬಿ ಬಿ ಎಂ ಪಿದು ಕೂಡ ಡಿಜಿಟಲ್ ಖಾತಾ ಮುಖಾಂತರನೇ, ಈ ಖಾತಾ ಮುಖಾಂತರನೇ ನೋಂದಣಿಯನ್ನ ಮಾಡುವಂತ ತೀರ್ಮಾನವನ್ನ ಮಾಡಿದ್ದೇವೆ. ಇದು ಒಂದು ಕಡೆ ಮಧ್ಯವರ್ತಿಗಳ ಹಾವಳಿ ಕಡಿವಾಣ ಹಾಕುವಂತಹದ್ದು, ಎರಡನೇದು ಬಹಳ ಮುಖ್ಯವಾಗಿ ಅಕ್ರಮಗಳಿಗೆ ಕಡಿವಾಣ ಹಾಕ್ತಕ್ಕಂತಹದ್ದು ಬಹಳ ಮುಖ್ಯವಾಗಿ, ಮತ್ತು ಅಮಾಯಕರ ಶೋಷಣೆಗೆ ಕಡಿವಾಣ ಹಾಕ್ತಕ್ಕಂತಹದ್ದು, ನಾಲ್ಕನೇದು ಏನು ಸರ್ಕಾರಕ್ಕೆ ಬರಬೇಕಾದಂತಹ ತೆರಿಗೆ ವಂಚನೆ ಆಗ್ತಾ ಇದೆ ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಉದ್ದೇಶದಿಂದ ಈ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ನಾವು ಈಗ ಬೆಂಗಳೂರು ವ್ಯಾಪ್ತಿಯಲ್ಲಿ ಆಗ್ತಾ ಇರ್ತಕ್ಕಂಥ ನೋಂದಣಿಗಳನ್ನ ನೋಡಿದ್ರೆ ನೈಂಟಿ ಒನ್ ಪರ್ಸೆಂಟ್ ಅವರು ಅದರ್ಸ್ ಅಂತ ಒಂದು ಕ್ಯಾಟಗರಿ ಇದೆ ನಮ್ಮ ಕಾವೇರಿ ಟೂ ಅಲ್ಲಿ, ಅದರಲ್ಲಿ ಆಯ್ಕೆ ಮಾಡ್ತಾ ಇದ್ದಾರೆ. ಇದು ಬಹಳ ನಮ್ಗೆ ಅನುಮಾನಗಳಿಗೆ ದಾರಿ ಮಾಡಿಕೊಡ್ತದೆ. ಈ ರೀತಿಯಾಗಿ ಆ, ಏನೋ ಒಂದು ಚಾಪೆ ಕೆಳಗೆ ನುಗ್ಗೋದು, ರಂಗೋಲಿ ಕೆಳಗೆ ನುಗ್ಗುವಂತ ಸಿಸ್ಟಮ್ ಇರಬಾರ್ದು ಅನ್ನುವಂತಹದ್ದು, ಅಕ್ರಮಗಳಾಗಬಾರ್ದು, ಯಾರಿಗೂ ಅನ್ಯಾಯ ಆಗ್ಬಾರ್ದು, ಸರ್ಕಾರಕ್ಕೆ ಬರ್ಬೇಕಾದಂತ ವರಮಾನ ಬರ್ಬೇಕು. ನೀವು ಪಕ್ಕ ಖಾತೆ ಮಾಡಿಸ್ಕೊಂಡು ಬನ್ನಿ, ನಿಮ್ಗೆ ಯಾವುದು ತೊಂದರೆ ಇಲ್ಲದಾಗೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಡೋದು ನಮ್ಮ ಜವಾಬ್ದಾರಿ. ಸೊ ಆ ಒಂದು ಈ ಅನುಷ್ಠಾನ ತೀರ್ಮಾನ ಅಂತೂ ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಕೂಡ ನಾವು ಮುಂದಿನ ತಿಂಗಳಿಂದ ಇದನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ನಾವು ಬಿ ಬಿ ಎಂ ಪಿ ಅವ್ರಿಗೆ ಹೇಳಿದ್ದೇವೆ, ನೀವು ಆದಷ್ಟು, ಯಾಕಂದ್ರೆ ಫೆಬ್ರವರಿಯಲ್ಲೇ ಹೇಳಿದ್ದೇವೆ, ಜೂನ್ ಅಲ್ಲಿ ಹೇಳಿದ್ದೇವೆ, ನಿಮ್ದು ಡೇಟಾಬೇಸ್ ಅನ್ನ ನೀವು ಡಿಜಿಟಲೈಸ್ ಮಾಡಿ ಅಂತ. ಅವರು ಮಾಡ್ತಾ ಇದ್ದಾರೆ, ಈಗಾಗ್ಲೇ ಎಲ್ಲ ಎಂಟ್ರಿ ಮಾಡಿದ್ದಾರೆ. ತಾವು ಅವರು ನಿಮ್ಗೆಲ್ಲ ನಿಮ್ ಮುಖಾಂತರನೇ ಸಾಕಷ್ಟು ಅದಕ್ಕೆ ಆ, ಪ್ರಚಾರನೂ ಕೊಟ್ಟಿದ್ದಾರೆ. ಜನಗಳ ಮನೆಗೆ ಬಂದು ನಿಮ್ ಸೈಟು ಡೈಮೆನ್ಷನ್ ಎಲ್ಲ ಮೆಜರ್ ಮಾಡ್ತೀವಿ ಅಂತ ಮೆಸೇಜಸ್ ಬಂದಿದೆ, ಪೇಪರ್ಗಳಲ್ಲೂ ಕೂಡ ಅವರು ಸಾಕಷ್ಟು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಬೆಂಗಳೂರಲ್ಲಿರೋ ಎಲ್ಲಾ ಆಸ್ತಿಗಳದ್ದು ಡಿಜಿಟಲೈಸ್ ಮಾಡೋದು ಮಾಡಿ, ಆದ್ರೆ ಯಾರು ರಿಜಿಸ್ಟ್ರೇಷನ್ಗೆ ಬರೋರಿದ್ದಾರೆ ಅವ್ರಿಗೆ ತಕ್ಷಣ ಮಾಡ್ಕೊಡಿ ಅಂತ. ಯಾಕಂದ್ರೆ ಅವ್ರದ್ದು ಒಂದ್ ತಿಂಗಳಾಗ್ಬೋದು, ನಾಲ್ಕು ತಿಂಗಳಾಗ್ಬೋದು, ಅವ್ರದ್ದೆಲ್ಲ ಡಿಜಿಟಲೈಸೇಷನ್ ಕಂಪ್ಲೀಟ್ ಮಾಡ್ಲಿಕ್ಕೆ, ಕಂಪ್ಯೂಟರೈಸ್ ಮಾಡಕ್ಕೆ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ. ಆದ್ರೆ ನೋಂದಣಿ ಅವಶ್ಯಕತೆ ಯಾರಿಗಿದೆ ಅವ್ರಿಗೆ ಇಮಿಡಿಯೇಟ್ ಆಗಿ ನೀವು ಮಾಡ್ಕೊಡ್ಬೇಕು ಅಂತ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ. ಉಳಿದವ್ರದ್ದು ನಿಮ್ಮ ಸ್ಪೀಡ್ ಅಲ್ಲಿ ನೀವು ಮಾಡಿ, ಬಟ್ ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ಯಾರೋ ಮಾರಾಟ ಮಾಡೋರು ಯಾರಿದ್ದಾರೆ ಅವ್ರದ್ದು ತತ್ಕ್ಷಣ ಪ್ರಯಾರಿಟಿ ಬೇಸಿಸ್ ಅಲ್ಲಿ ಮಾಡ್ಕೊಡ್ಬೇಕು ಅಂತ ನಾವು ಅವರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ. ಸೊ ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು, ಇದನ್ನ ನಾವು ತಗೊಂಡ್ ಬಂದಿರೋದು ವಂಚನೆಗಳಿಗೆ ಕಡಿವಾಣ ಹಾಕ್ಬೇಕು, ಅಕ್ರಮಗಳಿಗೆ ಕಡಿವಾಣ ಹಾಕ್ಬೇಕು, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ನಾವು ತಂದಿದ್ದೇವೆ. ಹಾಗಾಗಿ ಮುಂದಿನ ತಿಂಗಳು ನೀವು ಇವಾಗ ನಾವು ಅವಧಿಗೆ ಮೊದಲೇ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೇವೆ, ಮುಂದಿನ ತಿಂಗಳು ನೀವು ಯಾವ್ದಾದ್ರೂ ನೋಂದಣಿ ಮಾಡಿಸ್ಕೊಳ್ಳಬೇಕು ಅನ್ನುವಂತಹ ನಿಮಗೆ ಅವಶ್ಯಕತೆ ಇದ್ದಲ್ಲಿ ತಾವು ಈಗಲೇ ಬಿ ಬಿ ಎಂ ಪಿಗೆ ಅಪ್ಲೈ ಮಾಡಿಬಿಟ್ಟು ಈ ಖಾತಾವನ್ನ ಪಡ್ಕೊಳ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡಿ. ನಾವು ಬಿ ಬಿ ಎಂ ಪಿ ಅವರಿಗೆ ಮಾತಾಡ್ತೇವೆ, ಅವ್ರಿಗೆ ಮನವರಿಕೆ ಮಾಡ್ತೇವೆ. ಯಾರ್ದು ರಿಜಿಸ್ಟ್ರೇಷನ್ ಅವಶ್ಯಕತೆ ಇದೆ ಅವ್ರದನ್ನ ಪ್ರಯಾರಿಟಿ ಬೇಸಿಸ್ ಅಲ್ಲಿ ಮಾಡ್ಕೊಡ್ಬೇಕು ಅಂತ ನಾನು ಕೂಡ ಅವ್ರ ಹತ್ರ ಈಗಾಗಲೇ ಹೇಳಿದ್ದೇನೆ. ಅಲ್ಲಿ actually sorry ಅಂದ್ರೆ ಅದರ್ಸ್ ಅಂತ ಹಾಕಿದ್ದಾರೆ.
Ninety one percent ninety one percent.
ನೈಂಟಿ ಒನ್ ಪರ್ಸೆಂಟ್ ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಅದರ್ಸ್ ನೀವು ಅವರು ಯಾವ ಕ್ಯಾಟಗರಿ ಅಂತ ಡಿಕ್ಲೇರ್ ಮಾಡಿಲ್ಲ. ಡಿಕ್ಲೇರ್ ಮಾಡದೆ ಬರೀ ಅದರ್ಸ್ ಅಂತ ಒಂದು ಕ್ಯಾಟಗರಿಗೆ ಹಾಕಿದ್ದೀರಿ ಅಂದ್ರೆ ಎಲ್ಲ ಒಂದ್ ಕಡೆ ನನ್ಗೆ ಅನುಮಾನ ಬರುತ್ತೆ. ಅಷ್ಟು ಬೋಗಸ್ ಅಂತ ನಾನು ಹೇಳೋದಿಲ್ಲ, ಅಷ್ಟು ಪ್ರಮಾಣ ಇಲ್ಲ. ಬಟ್ ಈವನ್ ಹತ್ತು ಪರ್ಸೆಂಟ್ ಇದ್ರೂ ಕೂಡ that is a big size. So ಇದು ಅಕ್ರಮಗಳನ್ನ ನಾವು ತಡೆಗಟ್ಟಬೇಕಾಗುತ್ತೆ. ನಡೀತಾ ಇರೋದು ಗೊತ್ತಿದ್ರು ಕೂಡ ನಾವು ಕಣ್ಮುಚ್ಕೊಂಡು ಬೆಕ್ಕು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತೇಳಿ ಆ ರೀತಿ ನಾವು ಮುಂದುವರಿಯೋದಕ್ಕೆ ಆಗೋದಿಲ್ಲ. ನಾವು ಇಷ್ಟೇ, ಈಗ ಅಕ್ರಮ ಬಡಾವಣೆಗಳು ಇವೆಲ್ಲ ಸ್ವಲ್ಪ ಕಡಿವಾಣ ಆಗ್ಬೇಕು. ಯಾರು ಬಿ ಬಿ ಎಂ ಪಿನವರು, ಗ್ರಾಮ ಪಂಚಾಯತಿಯವರು, ಮುನ್ಸಿಪಾಲಿಟಿಯವರು ಯಾರಿಗೆ ಖಾತಾ ಕೊಡ್ತಾರೆ ಅದು ಅವ್ರಿಗೆ ಬಿಟ್ಟಂತ ವಿಷಯ. ನಾನು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇಂದ ನಾನು ಇಂಥವ್ರು ಕೊಡಿ ಇಂಥವ್ರು ಕೊಡಬೇಡಿ ಅಂತ ನಾನು ಅವ್ರಿಗೆ ಹೇಳಕ್ಕಾಗಲ್ಲ. ಅವ್ರು ಯಾರಿಗಾದ್ರೂ ಖಾತೆ ಕೊಡ್ಲಿ, ನಿಮ್ದು ಅಲ್ಲಿ ಖಾತೆ ಇದ್ರೆ ನಿಮ್ ರಿಜಿಸ್ಟ್ರೇಷನ್ ಆಗುತ್ತೆ. ಅಲ್ಲಿ ಖಾತಾ ಇಲ್ಲದೆ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಕ್ ಆಗೋದಿಲ್ಲ. ಇಷ್ಟು ದಿನ ಸಾವಿರಾರು ಪ್ರಕರಣಗಳು, ಹತ್ತಾರು ಸಾವಿರ ಪ್ರಕರಣಗಳು ಆಕ್ಚುಲಿ ಖಾತಾ ಇಲ್ಲದೆ, ಮೂಲ ಖಾತೆನೇ ಇಲ್ಲದೆ ಬೋಗಸ್ ಖಾತೆ ಮೇಲೆ ನಡೆದಿದ್ದಾವೆ ಅನ್ನುವಂತಹದ್ದು ನಮ್ಮ ಅನುಮಾನ ಇದೆ. ಈ ತರ ಅಕ್ರಮಗಳು ಆ ಕಡಿವಾಣ ಆಗ್ಬೇಕು ಅಂತೇಳಿ ಸ್ವಲ್ಪ ಧೈರ್ಯವಾಗಿ ಹೆಜ್ಜೆಯನ್ನ ನಾವು ಇಟ್ಟಿದ್ದೇವೆ. ಆರಂಭದಲ್ಲಿ ಕೆಲವರಿಗೆ ಸ್ವಲ್ಪ ಇದು ತೊಂದರೆಗಳು, ಸಣ್ಣ ಪುಟ್ಟ ತೊಂದರೆಗಳು ಆಗ್ಬೋದು ಒಂದು ಹದಿನೈದು ಇಪ್ಪತ್ತು ದಿನ, ಒಂದು ತಿಂಗಳ ಮಟ್ಟಿಗೆ. ಆದ್ರೆ ಅದಾದ ನಂತರ ಕನಿಷ್ಠ ಒಂದು ನ್ಯಾಯ ಅನ್ನೋದು ನಾವು ಸ್ಥಾಪನೆ ಮಾಡ್ದಂಗಾಗತ್ತೆ. ಅನ್ಯಾಯ ಆಗೋದನ್ನ, ಅಮಾಯಕರಿಗೆ ವಂಚನೆ ಆಗೋದನ್ನ ಕಡಿವಾಣ ಹಾಕದಂಗ ಆಗತ್ತೆ. ಆರಂಭದಲ್ಲಿ ಕೆಲವರಿಗೆ ತೊಂದರೆ ಆಗ್ಬೋದು, ಕೆಲವರಿಗೆ ತೊಂದರೆ ಆಗೋರ್ಗಿಂತ ಇದು ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ತೊಂದರೆ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ, ನಾವು ಅಮಾಯಕರು ಅನ್ನೋ ತರ, ನಾವು ವಿಕ್ಟಿಮ್ಗಳು ಅನ್ನೋ ತರ, ನಿಜವಾದ ವಿಕ್ಟಿಮ್ಗಿಂತ ಚೆನ್ನಾಗಿ ಅವರು ವಿಕ್ಟಿಮ್ ಅಂತ ತೋರಿಸ್ತಾರೆ. ಇವೆಲ್ಲ ಇರ್ತವೆ. ಆದ್ರೂ ಕೂಡ ಇದು ಒಂದು ಇಡಲೇಬೇಕಾದಂತ ಅನಿವಾರ್ಯ ಹೆಜ್ಜೆ ಆಗಿರೋದ್ರಿಂದ ಹಿಂದೆ ಗೌರ್ಮೆಂಟ್ ಅಲ್ಲಿ ಇದು ರಿಜಿಸ್ಟ್ರೇಷನ್ಸ್ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ರಿಜಿಸ್ಟ್ರೇಷನ್.